Hi friends, good morning. ಇವತ್ತು ಶುಕ್ರವಾರ, ಶಿವರಾತ್ರಿ ಹಬ್ಬ. ಇವತ್ತು ನಾನು ಯಾವ ಥರ ವಿಶೇಷವಾಗಿ ಮಾಡ್ತೀನಿ ಅದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಲೈಟಾಗಿ. ಇವತ್ತಿನ ಹಬ್ಬದ ಅಡುಗೆ ಎಲ್ಲ ಏನೂ ಮಾಡೋದಿಲ್ಲ ಸದ್ಯಕ್ಕೀಗ. ರೊಟ್ಟಿ ಹಾಕೊಟ್ಬಿಟ್ರೆ ದೇವರಾಜು ಊರಿಗೆ ಹೋಗ್ತೀನಿ ಅಂತಿದ್ದಾರೆ, ಊರಿಗೆ ಹೋಗ್ಬೇಡಿ ಅಂತೇಳಿ. ನೋಡೋಣ ಹೋಗ್ತಾರೆ ಇಲ್ವಂತ. ಹಾಗೆ ನಾವು ಮಾವನೂರು ಮಲ್ಲಪ್ಪನ ಬೆಟ್ಟಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ ಅಮ್ಮ ಎಲ್ಲ. ನೋಡೋಣ ಹೋಗ್ತೀವೋ ಇಲ್ವಂತ, ಅದನ್ನು ಸಹ ಕಾದು ನೋಡಿ. ಹಾಗೆ ಬಿಲ್ವಪತ್ರೆ ಎಲ್ಲ ನೋಡಿದ್ರಿ ಅಲ್ವಾ, ನನಗೂ ತುಂಬ ಖುಷಿ ಆಯಿತು ತೋರಿಸ್ಲಿಕ್ಕೆ. ಅಮ್ಮಂಗೆ ಹೇಳಿದ್ದೆ, ಅಮ್ಮ ಬಿಲ್ವಪತ್ರೆ ಎಲ್ಲಾರು ಸಿಕ್ಕಿದ್ರೆ ತೊಗೊಂಬಂದು ಕೊಡಮ್ಮ ಅಂತ. ಅದೇನೋ ನನ್ನ ಮನಸ್ಸಿಗೆ ಇದೇ ಥರ ಪೂಜೆ ಮಾಡಬೇಕು ಅಂದರೆ ಆ ಥರ ಮಾಡಲೇಬೇಕು. ಸಿಗಲಿಲ್ಲ ಅಂದಿದ್ರು ದೇವರಾಜಿಗೆ ಊರಿಗೆ ಕಳ್ಸಾದ್ರೂ ಸರಿ ಎಲ್ಲರೂ ಹುಡ್ಕೊಂಡು ತೊಗೊಂಬನ್ನಿ ಅಂತಿದ್ದೆ. ನಮ್ಮೂರುಗಳಲ್ಲಿ ಬಿಲ್ವಪತ್ರೆ ಸಿಗತ್ತೆ, ಹಾಗಾಗಿ ಏನು ಚಿಂತೆ ಮಾಡೋಂಗಿಲ್ಲ. ನಾನು ಅಂದ್ಕೊಂಡಿದ್ದ ಥರ ಪೂಜೆ ಮಾಡ್ಬೋದು. ಜೊತೆಗೆ ಈ ವರ್ಷ ವಿಶೇಷ ಏನೋ ಗೊತ್ತಿಲ್ಲ ನನಗೆ, ದಿಢೀರಂತ ಅನ್ನಿಸ್ತು ತಂಬಿಟ್ಟು ಮಾಡಬೇಕು ಅಂತ. ಹಾಸನಲ್ಲಿ ಇದ್ದಿದ್ದಲ್ವ, ಅಲ್ಲಿ ಯೂಶ್ವಲಿ ಈ ಒಂದು ಹಬ್ಬಕ್ಕೆ ತಂಬಿಟ್ಟು ಮಾಡ್ತಿದ್ರು, ಕಲ್ಲು ತಂಬಿಟ್ಟು, ಕಲ್ಲಲ್ಲಿ ಹೊಡೆದು ತಿನ್ಬೇಕು ಅದನ್ನು. ಆ ಥರ ಗಟ್ಟಿ ತಂಬಿಟ್ಟು ಮಾಡ್ತಿತ್ತು ಅಜ್ಜಿ. ನನಗೆ ಆ ಥರ ಗಟ್ಟಿ ತಂಬಿಟ್ಟು ಸ್ವಲ್ಪ ಅಷ್ಟು ಗಟ್ಟಿ ಇರೋದು ಇಷ್ಟ ಆಗಲ್ಲ, ಸ್ವಲ್ಪ ಮೀಡಿಯಮ್ ಆಗಿರಬೇಕು. ಹಾಗಾಗಿ ಫಸ್ಟ್ ಟೈಮ್ ನಾನು ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೇಲಿ ತಂಬಿಟ್ಟು ಮಾಡ್ತಾ ಇರೋದು. ನಮ್ಮ ಚನ್ನರಾಯಪಟ್ಟಣದಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಏನು ಮಾಡಲ್ಲ ತಂಬಿಟ್ಟು, ಒಬ್ಬೊಬ್ಬರು ಮಾಡ್ತಾರೇನೋ ಗೊತ್ತಿಲ್ಲ, ನಮ್ಮ ಏರಿಯಾದಲ್ಲಂತೂ ಮಾಡಲ್ಲ. ನಾನು ಮಾಡ್ತಾಯಿದ್ದೀನಿ. ಮಾರಿ ಹಬ್ಬ ಇನ್ನೇನು ಬಂದೇ ಬಿಡ್ತು, ಇನ್ನೊಂದು ವಾರ 15 ದಿವಸ ಇದೆ. ಹಂಗಾಗಿನೇ ಶಿವರಾತ್ರಿ ಹಬ್ಬಕ್ಕೆ ಮಾಡಲ್ಲ ಅನ್ಕೊತೀನಿ ಚನ್ನರಾಯಪಟ್ಟಣದಲ್ಲಿ. ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಶಿವನಿಗೆ ನನ್ನ ಮನಸ್ಸಿಂದ ಉಪವಾಸ ಇದ್ದು ತಂಬಿಟ್ಟು ಮಾಡಿ ಬಿಲ್ವಪತ್ರೆನ ಅರ್ಪಿಸಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ನಿಮಗೆ ಹೇಗೆ ಸಾಗತ್ತೆ ಈ Vlog ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ಇನ್ನು ಅವ್ರಿಗೆ ರೊಟ್ಟಿ ಹಾಕೊಟ್ಬಿಟ್ಟು ಸ್ಲ್ಯಾಬೆಲ್ಲ ಒರೆಸಿ ನಾನು ರೆಡಿ ಸ್ನಾನ ಮಾಡೋಕೆ ಹೋದರೆ ಸಿಂಚುಮ್ ಕಸ ಗುಡಿಸಿ ಮನೆ ಒರೆಸ್ಕೊಂತಾಳೆ. ನಾನು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ನಿಧಾನಕ್ಕೆ ಪೂಜೆ ಮಾಡಿ ಇವತ್ತೆಲ್ಲ ಪೂಜೆ ಮಾಡ್ಬೋದು. ಆ ಬೇರೆ ಹಬ್ಬಗಳಲ್ಲಿ ಬೇಗ ಎದ್ದು ಪೂಜೆ ಮಾಡಬೇಕು ಅಂತ ಇದೆಯಲ್ಲ, ಆ ಥರ ಅಲ್ಲ. ಈ ಹಬ್ಬದಲ್ಲಿ ರಾತ್ರಿ ಎಲ್ಲ ಪೂಜೆ ಮಾಡ್ಬೋದು. ಹಾಗಾಗಿ ನಿಧಾನಕ್ಕೆ ಶಾಂತಿಯಾಗಿ ಪೂಜೆ ಮಾಡ್ತೀನಿ. ಮಾಡಿ ಸಿಗ್ತೀನಿ, ಓಕೆನಾ? ರೊಟ್ಟಿ ಹಾಕಿದೆ, ಇಲ್ಲೊಂದು ಬೇಯ್ತಾ ಇದೆ. ಕಾಳುಗೊಜ್ಜಿದೆ ನೆನ್ನೆದು, ಅದಕ್ಕೋಸ್ಕರ ರೊಟ್ಟಿ ಹಾಕ್ಬಿಟ್ಟೆ. ರೊಟ್ಟಿ ಎಲ್ಲ ಮಾಡಿದೆ. ದೇವರಾಜು ಮಾರ್ಕೆಟ್ಗೆ ಹೋಗಿ ಹೂವು, ಹಣ್ಣು, ಸೌತೆಕಾಯಿ ಇವೆಲ್ಲ ತೊಗೊಂಡು ಬಂದರು. ಜೊತೆಗೆ ಮ್ಯೂಸಿಕ್ ಬರ್ತಾಯಿದೆ, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕೆ ಬೇಕು ಆಮೇಲೆ ಕಾಪಿರೈಟ್ ಬಂದುಬಿಟ್ರೆ ಅಂತ ಭಯಕ್ಕೆ. ಚಿಟ್ಟೆ ನೋಡಿದೆ ರೊಟ್ಟಿ ಹಿಡ್ಕೊಂಡು ಓಡಿದಾಳೆ ಅವ್ರ ಅಪ್ಪ ಬತ್ತಿದ್ದಂಗೆ. 5 ನಿಮಿಷ ಬಿಟ್ಟು ಬಂದರು ಅವಳಿಗೆ ಏನೋ ಹೊಸ್ದಾಗಿ ನೋಡ್ತಾ ಇದ್ದೀನಿ ಅನ್ನೋ ಫೀಲ್ ಅವಳಿಗೆ. ಚಂದ ಅದೊಂಥರ ನೋಡಲಿಕ್ಕೆ.
ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಚಿಟ್ಟೆದು ಸ್ನಾನ ಆಯಿತು, ಸಿಂಚು ಸ್ನಾನ ಮಾಡಬೇಕು. ನಾನಿನ್ನು ದೇವ್ರ ಪಾತ್ರೆ ಎಲ್ಲ ರೆಡಿ ಮಾಡ್ಕೋಬೇಕು. 10 ಗಂಟೆ ಆಗಿದೆ. ದೇವ್ರ ಪೂಜೆ ಮಾಡ್ತೀನಿ, ಎಷ್ಟೊತ್ತಿಗಾದ್ರೂ ಮಾಡ್ಬೋದು. ಇವತ್ತಿನ ದಿನ ಇಂಥ ಟೈಮಿಂಗ್ಸ್ ಅಂತ ಏನಿಲ್ಲ. ಶಿವನಿಗೆ ಪ್ರತಿ ಗಳಿಗೆಲ್ಲೂ ಸ್ಮರಣೆ ಮಾಡ್ತಾ ಎಷ್ಟೊತ್ತಿಗಾದ್ರೂ ಪೂಜೆ ಮಾಡ್ಬೋದು ಇವತ್ತಿನ ದಿನ ಮಾತ್ರ. ಹಾಗಾಗಿ ನಾನು ನಿಧಾನ ಮಾಡ್ತಾ ಇದ್ದೀನಿ. ಅದು ತಂಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಶ್ ಆಗಿ. ತೋರಿಸು ಹೆಂಗೆ ಕಾಣಿಸ್ತಾ ಇದೆಯಾ? ಪೋಸ್ ಕೊಡು, ಪೋಸ್. ಓ, ಈ ಥರದ್ದೆಲ್ಲ ಕೊಡ್ತಾ ಇದೆಯಾ? ಹ್ಞೂ, ಹೌದಾ? ಡ್ಯಾನ್ಸ್ ಮಾಡು, నేనే ಮಾಡ್ದಲ್ಲ, ಡ್ಯಾನ್ಸ್ ಮಾಡು ಮಗನೇ. ಹೌದಾ? ನಾನಿವತ್ತು ಶಿವನ್ಗೋಸ್ಕರ ಊರಕ್ಕಿ ತಂಬಿಟ್ಟು, ನನ್ನ ಫೇವ್ರೇಟ್ ತಂಬಿಟ್ಟು, ಇದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ತಂಬಿಟ್ಟು ಮಾಡ್ಲಿಕ್ಕೆ ಬಂದಿದ್ದೀನಿ. ಈ ಗ್ಲಾಸ್ ಅಳತೆಯಲ್ಲಿ ನಾನು 2.5 ಗ್ಲಾಸ್ ಅಕ್ಕಿನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಸಣ್ಣ ಅಕ್ಕಿನ ಬಳಸ್ತಿದ್ದೀನಿ. ಜೊತೆಗೆ ಅದೇ ಗ್ಲಾಸ್ ಅಳತೆಯಲ್ಲಿ 1.5 ಗ್ಲಾಸ್ ಕಡಲೆ ಹಾಕಿದ್ದೀನಿ. 2 ಗ್ಲಾಸ್ ಬೇಕಾದರೂ ಹಾಕೋಬೋದು. ನನಗೆ ಕಡಲೆ ಪ್ರಮಾಣ ಕಮ್ಮಿ ಇರಬೇಕು, ನನಗೆ ಆ ಥರ ಇಷ್ಟ ಆಗುತ್ತೆ. ಜೊತೆಗೆ ಒಂದು 6ರಿಂದ 7 ಏಲಕ್ಕಿನ ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕಡಲೆನ. ಅಕ್ಕಿನ ಕೆಂಪಾಳ ಹುರ್ಕೊಬೇಕು. ಎಷ್ಟು ಕೆಂಪುಗೆ ಹುರಿತೀವೋ ಅಷ್ಟು ಕಮ್ಮಿಗೆ ಬರುತ್ತೆ ತಂಬಿಟ್ಟು. ಅಕ್ಕಿನ ಈ ರೀತಿಯಾಗಿ ಹುರಿದಿಟ್ಕೊಂಡು ಜೊತೆಗೆ ಕಡಲೆ ಬೀಜ, ಎಳ್ಳು ಎಲ್ಲನೂ ಹುರ್ಕೋಬೇಕು. ಕಡಲೆ ಬೀಜ ಆದಷ್ಟು ಸಿಪ್ಪೆ ಕಪ್ಪಾಗೋ ಥರ ಹುರ್ಕೊಂಡ್ರೆ ಒಳಗಡೆ ನೀಟಾಗಿ ಬೆಂದಿರುತ್ತೆ ಕ್ರಿಸ್ಪಿಯಾಗಿ. ಇಲ್ಲಾಂದರೆ ಹಸಿ ತಿಂದಂಗೆ ಆಗ್ತಾ ಇರುತ್ತೆ. ನಂಗೆ ಈ ರೀತಿಯಾಗಿ ಫ್ರೈ ಆಗಿರಬೇಕು. ನೆಕ್ಸ್ಟು ಕೊಬ್ಬರಿ, ಒಂದು ಕೊಬ್ಬರಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದು. ಜೊತೆಗೆ ಎಳ್ಳು ಹುರ್ಕೋಬೇಕು. ಕಡಲೆ ಬೀಜ ಸಿಪ್ಪೆನೂ ಸಹ ತೆಗೆದಿಟ್ಕೊತೀನಿ. ಅರ್ಧ ಅರ್ಧ ಬೇಳೆಗಳಾಗೋ ಥರ ಮಾಡಿಟ್ಕೊತೀನಿ. ಜೊತೆಗೆ ಕಡಲೆ ಪುಡಿ ಎಲ್ಲ ಮಾಡಿಟ್ಕೊಂಡೆ ನಾನು. ಮಿಕ್ಸಿ ಜಾರಲ್ಲೇ ಮಾಡಿಕೊಂಡೆ, ಸ್ವಲ್ಪ ಮಾಡ್ತಾ ಇರೋದಲ್ವ.
ಜೊತೆಗೆ ಬಿಳಿ ಎಳ್ಳನ್ನ ಬಳಸಿದ್ದೀನಿ, ಕಪ್ಪೆಳ್ಳಾದರೂ ಹಾಕೋಬೋದು, ಹಾಗೆ ಉಂಡೆ ಕಡಲೆನೂ ಸಹ ಹಾಕೋಬೋದು. ನಾನಿಲ್ಲಿ ಕಡಲೆ ಹಾಕೋತಾ ಇಲ್ಲ. ನನಗೆ ಕಡಲೆ ತಂಬಿಟ್ಟಲ್ಲಿ ಬಾಯಿ ಬಾಯಿಗೆ ಸಿಗೋದು ಇಷ್ಟನೇ ಆಗೋಲ್ಲ, ಕಡಲೆ ಬೀಜ ಜಾಸ್ತಿ ಇರಬೇಕು. ಈಗ ನಾನು ಕಡಲೆ ಪುಡಿ ಮತ್ತು ಏಲಕ್ಕಿ ಎಲ್ಲ ಹಾಕಿ ಪೌಡರ್ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆಗೀಗ ಅಕ್ಕಿ ಪೌಡರ್ನು ಸಹ ಮಾಡಿ ಹಾಕೋತಾ ಇದ್ದೀನಿ. ಈಗ ನಾನು ಹುರಿದಿರೋವಂಥ ಎಳ್ಳು, ಕಡಲೆ ಬೀಜ ಬಿಡಿಸಿರೋವಂಥದ್ದು ಜೊತೆಗೆ ಕೊಬ್ಬರಿ ತುರಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಉರಕ್ಕಿ ತಂಬಿಟ್ಟು, ಹುರ್ದಕ್ಕಿ ತಂಬಿಟ್ಟು ಅಂತ. ಕಡಲೆ ತಂಬಿಟ್ಟು ಅನ್ಕೋಬೇಡಿ, ಕಡಲೆ ತಂಬಿಟ್ಟು ಅಂದರೆ ಅಕ್ಕಿ ಬಳಸಲ್ಲ, ಬರೀ ಕಡಲೆನ ಅಕ್ಕಿ ಮಾಡ್ತಾರೆ. ಹಾಗಾಗಿ ಈಗ ನಾನು ಬೆಲ್ಲನ ಚೆನ್ನಾಗಿ ಕರಗಿಸಿ ಒಂದು ಉಂಡೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ಸೋಸ್ಕೊತಾ ಇದ್ದೀನಿ. ಮೊದಲಿಗೆ ಸೋಸ್ಕೊಂಡು ಮತ್ತೆ ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಕೊತೀನಿ. ಕೆಲವೊಬ್ಬರು ಕರಗಿದ್ರೆ ಸಾಕು ಹಾಗೇ ಕಟ್ತಾರೆ. ನನಗೆ ಸ್ವಲ್ಪ ಗಟ್ಟಿ ಬರಬೇಕು, ತುಂಬ ಗಟ್ಟಿ ಅಲ್ಲ, ಮೀಡಿಯಮಾಗಿ ಗಟ್ಟಿ ಇರಬೇಕು. ಆವಾಗ ಒಂದು 15 ದಿವಸ ಇಟ್ಟರು ಅಂದರೆ ತಿನ್ನೋಕ್ಕೆ ಚೆನ್ನಾಗೂ ಇರುತ್ತೆ, ಒಂಥರ ಸ್ಮೆಲ್ ಬಂದಂಗೆ ಆಗಲ್ಲ. ಹಂಗಾಗಿ ನೋಡ್ತಾ ಇರ್ಬೋದು. ಈಗ ಒಂದೆಳೆ ಪಾಕ ಬಂತಲ್ವ, ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೊಂದೇ ಉಂಡೆನ ಕಟ್ಟಿ ಕಟ್ಟಿ ಎತ್ತಿಟ್ಕೊತೀನಿ. ಒಂದು 10 ಉಂಡೆ ಆಗಿದ್ವು ಅಂತಲೇ ಹೇಳ್ಬೋದು. ಈ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಆರಾಮಾಗಿ 10 ಉಂಡೆ ಆಗುತ್ತೆ ಮೀಡಿಯಮ್ ಸೈಜಲ್ಲಿ. ನೋಡ್ತಾ ಇರ್ಬೋದು. ಬಿಸಿ ಬಿಸಿಲೇ ಕಟ್ಬಿಡಬೇಕು, ಗಟ್ಟಿಯಾಗಿಬಿಡತ್ತಿಲ್ಲ ಅಂದರೆ ಬೆಲ್ಲದ ಪಾಕ. ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಶಿವಂಗೆ ತುಂಬಾ ಇಷ್ಟ. ನಾನು ವರ್ಷ ವರ್ಷ ಏನು ಮಾಡ್ತಾ ಇರಲಿಲ್ಲ, ಯಾಕೋ ಈ ಸತಿ ನನ್ನ ಮನಸ್ಸಿಗೆ ಅನ್ನಿಸ್ತು ಮಾಡಬೇಕು ತಂಬಿಟ್ಟಂತ, ಹಾಗಾಗಿನೇ ಮಾಡಿದೆ. ಈಗ ರೆಡಿ ಆಯ್ತಲ್ವಾ, ಬನ್ನಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋಣ, ಶಿವನ್ನ ಕರೆಯೋಣ. ಆ ಭಗವಂತನಿಗೆ ತೃಪ್ತಿ ಆಗಲಿಕ್ಕೆ ಬಿಲ್ವಪತ್ರೆ ಒಂದಿಟ್ಟರೆ ಸಾಕು, ನಾವು ಅದೇ ಪ್ರಸಾದ ಮಾಡಬೇಕು ಇದೇ ಪ್ರಸಾದ ಮಾಡಬೇಕು ಅಂತೇನಿಲ್ಲ, ನಮ್ಮ ಮನಸ್ಸಿಗೆ ಬಿಟ್ಟಿದ್ದದೆಲ್ಲ. ನಾವು ಶಿವನ ಮಕ್ಕಳವರಾಗಿರೋದ್ರಿಂದ ನಾನು ಈ ರೀತಿಯಾಗಿ ಪೂಜೆ ಮಾಡಿದ್ದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಶಿವನ ಪೂಜೆನ. ತುಂಬ ಖುಷಿ ಆಯಿತು ನನಗೆ ಇವತ್ತಿನ Vlog ನಿಮ್ಮದೇ ಶೇರ್ ಮಾಡಲಿಕ್ಕೆ. ಇಲ್ಲಿ ಬಿಲ್ವಪತ್ರೆ ಜೊತೆಗೆ ತುಳಸಿನೂ ಸಹ ನಾನು ಇಟ್ಟಿದ್ದೀನಿ. ತುಳಸಿ ಇಟ್ಟು ಪೂಜೆ ಮಾಡೋದು ಸಹ ಅಷ್ಟೇ ಒಳ್ಳೆಯದಿದೆ. ನಾನು ಹಿಂದ್ಗಡೆ ಒಂದು ತಾಮ್ರದ ಒಂದು ಲೋಟಕ್ಕೆ ತುಳಸಿ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ದೀನಿ. ಶಿವನಿಗೂ ಇಷ್ಟ, ವಿಷ್ಣುಗೂ ಇಷ್ಟ. ಹಾಗೆ ನಾನು ಬಿಲ್ವಪತ್ರೆನ ಯಾವ ರೀತಿ ಅರೇಂಜ್ ಎಲ್ಲ ಮಾಡಿಟ್ಟಿದ್ದೆ ನೋಡಿದ್ರಲ್ವ, ಇಷ್ಟ ಆಗಿದೆ ಅಂದ್ಕೊತೀನಿ. ಈಗ ಮಂಗಳಾರತಿ ಬೆಳಗೋ ಸಮಯ. ನಾನಿಲ್ಲಿ ಒಂದು ಲವಂಗನ ಚೆಚ್ಚಾಕೊಂಡು ಹೇಳ್ದೆಲ್ಲ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ ಶುಕ್ರವಾರದೊತ್ತು, ನಾನು ಹಾಗೇ ಮಂಗಳಾರತಿ ಬೆಳಗ್ತಾ ಇದ್ದೀನಿ. ತುಂಬ ಖುಷಿ ಆಯಿತು ಇವತ್ತು ನನಗೆ. ಇವತ್ತಿನ ದಿನ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ತಂಬಿಟ್ಟು ಮಾಡಿದ್ದು, ಅದು ಕೂಡ ಸಕ್ಸಸ್ ಆಗಿ ಸಖತ್ತಾಗೆ ಬಂತು. ಇನ್ನು ನೀಲಾಜಾಲವಾಗಿ ಮಾಡ್ಬೋದು ಅಂತಲೂ ಅಂದ್ಕೊಂಡೆ. ನಾನು ಯಾವತ್ತೂ ತಂಬಿಟ್ಟು ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿರೋದು, ತುಂಬ ಚೆನ್ನಾಗಿ ಬಂತು.
ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಅಲಂಕಾರನೂ ಚೆನ್ನಾಗಿ ಮಾಡಿದ್ದೀನಿ ಅಂದ್ಕೊತೀನಿ. ದಾಸವಾಳದೆಲೆ ಒಳಗಡೆಗೆ ಬಿಲ್ವಪತ್ರೆ ಎಲ್ಲನೂ ಹಾಕಿ ಒಂಥರ ಚಂದವಾಗಿ ಕಾಣಂಗೆ ಮಾಡಿದ್ದೆ. ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಮ್ಮನೆ ಕಳಸ ಪೂಜೆ ಎಲ್ಲ ಮಾಡಿ ತಂಬಿಟ್ಟೆಲ್ಲ ಗಾಜಿನ ಬಾಟ್ಲಿಗೆ ಹಾಕಿ ಎತ್ತಿಟ್ಟೆ.
ಏನು?
ಟೇಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಬರೀ ಒಂದು ಗ್ಲಾಸ್ ಟೀ ಕುಡ್ದಿರೋದು ಬಿಟ್ಟರೆ ಏನೂ ತಿಂದಿಲ್ಲ. ಟೈಮ್ ನೋಡ್ತಾ ಇರ್ಬೋದು, 2:30 ಆಗಿದೆ. ಪೂಜೆ ಎಲ್ಲ ಮುಗಿಸ್ದೆ. ಇವಾಗ ತಂಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೀನಿ. ಈಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಊಟ ಮಾಡಲಿಕ್ಕೆ.
ಸಿಂಚು ಹೊಟ್ಟೆ.
ಅಮ್ಮ ಬೇಳೆ ಉಂಡೆ ಸಾರು ಮಾಡಿದಾರಂತೆ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಆಯಿತಾ? ಸಖತ್ತಾಗಿ ಆಗೈತೆ.
ನನ್ನ ತಂಗಿ ನನಗೆ ಆಶೀರ್ವಾದ ಮಾಡ್ಬೇಕು. ನಮಗೂ ಒಳ್ಳೇದು ಬೇಡ ಅಂತ ಆಶೀರ್ವಾದ.
ಇದು ನಮ್ಮನೆ ಟ್ರೆಡಿಷನಲ್ ರೆಸಿಪಿ ಬೇಳೆ ಪಜ್ಜಿ. ಅದಕ್ಕೆ ಉಂಡೆ ಮಾಡಾಕತ್ತೆ. ಒಂದು ಸಲ ರೆಸಿಪಿನ ಶೇರ್ ಮಾಡ್ತೀನಿ ಆಯಿತಾ? ಈಗ ಸದ್ಯಕ್ಕೆ ಅಮ್ಮ ಮಾಡಿಬಿಟ್ಟಿದ್ರು, ಹಾಗಾಗಿ ತಟ್ಟೆಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಕೈಮಾ ತಿನ್ನಬೇಕು ಅನ್ನಿಸ್ದಾಗ ಇದು ಮಾಡ್ಕೊಂಡು ತಿಂದ್ಬಿಟ್ಟೆ ಕಾರ್ತಿಕ ಟೈಮಲ್ಲಿ ಸಖತ್ತಾಗಿರತ್ತೆ. ಇನ್ನು ದೇವರಾಜದು ಸ್ನಾನ ಪೂಜೆ ಏನೂ ಆಗಿಲ್ಲ, ಅವ್ರು ಊರಿಗೆ ಹೋಗಿದ್ದಾರೆ, ನೀರು ಬಿಡಬೇಕು, ಟೈಮಿಂಗ್ಸ್ ಕರೆಂಟ್ ಅಲ್ವಾ, ಹಂಗಾಗಿ ನೀರೆಲ್ಲ ಬಿಟ್ಟು ಸಂಜೆ ಬಂದು ಸ್ನಾನ ಮಾಡಿ ಅವ್ರು ಪೂಜೆ ಮಾಡ್ತಾರೆ. ಈಗ ಬಂದು ಅವರು ಸ್ನಾನ ಮಾಡಿ ಸಂಜೆ ಪೂಜೆ ಅವರೇ ಮಾಡಿದ್ರು. ನಾನು ಕೈಕಾಲು ಮುಖ ತೊಳ್ಕೊಂಡು ಅಮ್ಮರ ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೆ ಭೈರವೇಶ್ವರ ಸ್ವಾಮಿ. ಅವರು ನಮ್ಮ ಒಕ್ಲೋರೆಲ್ಲ ಸೇರಿಕೊಂಡು ಒಂದು ದೇವಸ್ಥಾನನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ತ್ರಿಶೂಲನ ಇಟ್ಟು ಪೂಜೆ ಮಾಡ್ತಾರೆ. ಏಲಕ್ಕಿ ಭೈರವ ಅಮ್ಮವ್ರ ಮನೆದು. ಹಾಗೆ ಅಮ್ಮನ ಮನೆ ಕೃಷ್ಣನ ಜೊತೆ ಒಂದು ಸಣ್ಣ ಫೋಟೋನ ತೊಗೊಂಡೆ, ಚೆನ್ನಾಗಿ ಬಂದಿದೆ ಅಲ್ವಾ? ಹಾಗೆ ನೋಡಿದ್ರಿ ಅಲ್ವಾ, ಹುರ್ದಕ್ಕಿ ತಂಬಿಟ್ಟಾಗಿರ್ಬೋದು, ಬೇಳೆ ಉಂಡೆ ಸಾಂಬಾರು, ಜೊತೆಗೆ ಪೂಜೆ, ಹಾಗೆ ಕೃಷ್ಣನ ಜೊತೆ ಒಂದು ಸೆಲ್ಫಿ, ಪ್ರತಿಯೊಂದು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಈ Vlog ತುಂಬ ಚೆನ್ನಾಗಿ ಬಂತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಒಂದು ಹಾಗೆ ಕಮೆಂಟ್ ಕೂಡ ಮಾಡಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thanks for watching. Bye.